Chief Justice of India BR Gavai sir Maldives ಅಲ್ಲಿ ನಿಂತು ಹೇಳ್ತಾರೆ, ಬುಲ್ಡೋಸರ್ ವರ್ಡಿಕ್ಟ್ ಕೊಟ್ಟಿದ್ದು ನನಗೆ ಅತ್ಯಂತ ಸಂತೋಷಮಯ, ತೃಪ್ತಿಕರ ಅಂತ ಮುಸ್ಲಿಂ ದೇಶದಲ್ಲಿ ನಿಂತು ಹೇಳ್ತೀರ. ಬಟ್ ಬುಲ್ಡೋಸರ್ ಓಡಿಸಿದ್ದು UP ಅಲ್ಲಿ. ಬುಲ್ಡೋಸರ್ ಯಾರ ಮೇಲೆ ಓಡಿಸಿದ್ದು ಸ್ವಾಮಿ? ನಮ್ಮ ನಿಮ್ಮೆಲ್ಲರ ಶಾಂತಿ ದೂತರ ಮೇಲೆ ತಾನೆ. ಸುಪ್ರೀಂ ಕೋರ್ಟ್ ಈ ರೀತಿ ಹೇಳಿದ್ರೆ ಹಿಂದೂಗಳು ಬಿಡಿ, ಸೆಕ್ಯುಲರ್ ಅಂತ ಕರೆಸಿಕೊಳ್ಳೋ ದೇಶದಲ್ಲಿ ಪ್ರಾಮಾಣಿಕವಾಗಿ ನಿಜವಾದ ದೇಶ ಪ್ರೇಮ ಇಟ್ಟುಕೊಂಡು ಧರ್ಮ ಕಾಪಾಡುವವರು ಎಲ್ಲಿ ನ್ಯಾಯ ಕೇಳಬೇಕು? ಮೋಸ್ಟ್ ಪ್ರಾಬ್ಲಿ ಇದನ್ನೇ ನೋಡಿ ಜೆನ್ಜಿ ಪ್ರೊಟೆಸ್ಟ್ ಶ್ರೀಲಂಕಾ, ಬಾಂಗ್ಲಾದೇಶ್ ಮತ್ತು ನೇಪಾಳದಲ್ಲಿ ಆಗಿರೋದು ಅಂತ ನಮ್ಮ ಅನಿಸಿಕೆ. ಇವರ ಯೋಚನೆ ಎಂಥದ್ದು ಅಂದ್ರೆ, ಇಂಥ ಹೇಳಿಕೆ ಅಥವಾ ವರ್ಡಿಕ್ಟ್ನ ಪರಿಣಾಮ ಹಿಂದೂಗಳಾಗಿ ಇರುವಂತ ಬಹುಸಂಖ್ಯಾತರಿಗೆ ಉಳಿಗಾಲ ಇದೆಯಾ ಇಲ್ಲ ಅಂತ ಅನಿಸುತ್ತೆ. ಇನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮತ್ತೆ ಲೈಕ್ ಅಂಡ್ ಶೇರ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ವಿಡಿಯೋನ ಮುಂದುವರಿಸೋಣ. ವಿಷ್ಣು ಪ್ರತಿಮೆ ಕಾಂಟ್ರವರ್ಸಿ ಬಗ್ಗೆ ನಿಮಗೆ ಗೊತ್ತೇ ಇದೆ. ಅದನ್ನು ಮತ್ತೊಮ್ಮೆ ಇಲ್ಲಿ ಹೇಳ್ತಾ ನಿಮ್ಮ ಟೈಮ್ ವೇಸ್ಟ್ ಮಾಡೋಲ್ಲ. ಅದರ ವಿಡಿಯೋ ಆಲ್ರೆಡಿ ಇದೆ ಮತ್ತೆ ಅದರ ಲಿಂಕ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ. ಸುಪ್ರೀಂ ಕೋರ್ಟ್ ಅಥವಾ CJ ಯಾವಾಗ, ಎಲ್ಲಿ ಮತ್ತೆ ಹೇಗೆ ಮೆಜಾರಿಟಿ ಇರುವಂತ ನಮ್ಮ ಭಾರತದ ಹಿಂದೂಗಳ ಮೇಲೆ ಹೇಗೆ ತದ್ವಿರುದ್ಧ ತೀರ್ಪುಗಳಾಗಿರ್ಬೋದು ಅಥವಾ ಹೇಳಿಕೆ ಆಗಿರ್ಬೋದು, ಅವನ್ನೆಲ್ಲ ನೋಡ್ತಾ ಹೋಗೋಣ. ಮೊದಲಿಗೆ ಕಾಶ್ಮೀರ್ ಪಂಡಿತರ ಇಶ್ಯೂ. 1990ರಲ್ಲಿ ಕಾಶ್ಮೀರ್ ಪಂಡಿತರನ್ನ ನರಮೇಧ ಮಾಡಿದ್ದು ಸುಮಾರು 5 ವರ್ಷನೇ ಆಯ್ತು. ಸಾವಿರಾರು ಪಂಡಿತರನ್ನ ಓಡಿಸಲಾಯಿತು, ಮಹಿಳೆಯರನ್ನ ರೇಪ್ ಅಂಡ್ ಮರ್ಡರ್ ಮಾಡಲಾಯಿತು. ಇಷ್ಟೆಲ್ಲ ಆದ್ರೂ ನ್ಯಾಯ ಕೊಡಿಸುವುದರಲ್ಲಿ ನಾವು ಅಥವಾ ನಮ್ಮ ಸುಪ್ರೀಂ ಕೋರ್ಟ್ ವಿಫಲವಾಯಿತು. ಆದ್ರೆ ಅದರ ಮರು ತನಿಖೆ ಅಂತ ಪ್ರಶ್ನೆ ಮಾಡಿದಾಗ ನಮ್ಮ ಸುಪ್ರೀಂ ಕೋರ್ಟ್ ಹೇಳುತ್ತೆ, ಇಷ್ಟು ಹಳೆ ಕೇಸಲ್ಲಿ ಇನ್ನೂ ಏನ್ ಪ್ರೂಫ್ ಸಿಗುತ್ತೆ ಅಂತ ಹೇಳಿ ಅದನ್ನ ವಜಾ ಮಾಡುತ್ತೆ. ಅದೇ 1984ರ ಸಿಖ್ ದಂಗೆ ನಡೀತಲ್ಲ, ಅದರ ಮರು ತನಿಖೆಗೆ ಇದೇ ಸುಪ್ರೀಂ ಕೋರ್ಟ್ ಆದೇಶ ಕೊಡುತ್ತೆ. ಅದೇ ರೀತಿ ನಮ್ಮ ಕರ್ನಾಟಕದಲ್ಲಿ SIT ಮುಖಾಂತರ ಧರ್ಮಸ್ಥಳದಲ್ಲಿ ಪದ್ಮಾವತಿ ಕೇಸ್ ಆಗಿರ್ಬೋದು, ವೇದಬಲಿ ಕೇಸ್ನ ರೀಓಪನ್ ಮಾಡಿಸ್ತಾರೆ. ಅವು ಕೂಡ 30 ವರ್ಷದ ಹಳೆ ಕೇಸ್ ತಾನೆ. ನೀವೇ ನೋಡಿ ಹೇಗಿದೆ ನಮ್ಮ ದೇಶದ ಸೆಕ್ಯುಲರ್ ನ್ಯಾಯ. ಎರಡನೇದು ವಕ್ಫ್ ಆಕ್ಟ್. ಕಳೆದ 10 ವರ್ಷದಿಂದ ವಕ್ಫ್ ಹೆಸರಲ್ಲಿ lakhs together acres of land ನ ಭಾರತದಲ್ಲಿ ಒಡೆದ್ರಲ್ಲ, ಅದರ ಬಗ್ಗೆ ಸುಪ್ರೀಂ ಕೋರ್ಟ್ ಯಾಕೆ ಮೌನ ವಹಿಸುತ್ತೆ? ಮತ್ತೆ ಶಾಂತಿ ಬಾಂಧವರ ಮೇಲೆ ಇರುವ ಕರುಣೆ ನಮ್ಮ ಹಿಂದೂಸ್ ಮೇಲೆ ಯಾಕೆ ಇಲ್ಲ? ಅದಕ್ಕೆ ಕರೆಕ್ಟ್ ಆಗಿ ನಾವು ಪ್ರಿಯಾಂಕ ಖರ್ಗೆ, ಸಂತೋಷ್ ಲಾಡು ಅಥವಾ CM Siddaramaiah ಅವರಿಗೆ ಪ್ರಶ್ನೆ ಕೇಳಲೇಬೇಕು. ಮೂರನೇದು ಹಿಂದೂ ಟೆಂಪಲ್ಸ್. ನಮ್ಮ ಮೋಸ್ಟ್ ಆಫ್ the temples ಅಥವಾ ದೇವಸ್ಥಾನಗಳು ಸ್ಟೇಟ್ ಕಂಟ್ರೋಲ್ಡ್ ಮ್ಯಾನೇಜ್ಮೆಂಟ್, ಅಂದ್ರೆ ಸ್ಟೇಟ್ ಗೌರ್ಮೆಂಟ್ ಮ್ಯಾನೇಜ್ ಮಾಡುತ್ತೆ. ಅದೇ ನಮ್ಮ ಶಾಂತಿ ಬಾಂಧವರ ಮಸ್ಜಿದ್ ಆಗಲಿ, ಕ್ರಿಶ್ಚಿಯನ್ಸ್ನ ಚರ್ಚ್ ಆಗಲಿ, ಅವನ್ನ ನಮ್ಮ ಸರ್ಕಾರ, ಸಾರಿ, ಸೆಕ್ಯುಲರ್ ಸರ್ಕಾರ ಮುಟ್ಟೋದಕ್ಕೆ ಧೈರ್ಯನೇ ಮಾಡಲ್ಲ. ಅದೇ ರೀತಿ ನಮ್ಮ ಸುಪ್ರೀಂ ಕೋರ್ಟ್ ಕೂಡ ಯಾವ್ದ್ಯಾವ್ದಕ್ಕೋ ಸುಮೋಟೋ ಕೇಸ್ನ ದಾಖಲು ಮಾಡುತ್ತೆ. ಇದಕ್ಕೆ ಒಂದು ಸೊಲ್ಲು ಕೂಡ ಎತ್ತಲ್ಲ. ಯಾಕೆ? ಹೆದರಿಕಿನ? ಸರ್ ತನ್ ಸೆ ಜುದಾ ಆಗುತ್ತೆ ಅಂತ ಭಯನಾ?
ನಾಲ್ಕನೇದು, Right to Education Act. RTE ಕೆಳಗಡೆ ಬರುವಂತ ಎಲ್ಲ ಹಿಂದೂಗಳು ಮ್ಯಾನೇಜ್ ಮಾಡುವಂತ ಸ್ಕೂಲ್ಸ್ ಆಗಲಿ, ಕಾಲೇಜ್ ಆಗಲಿ, ಅಲ್ಲಿ 25% ರಿಸರ್ವೇಶನ್ ತಂದು EWS ಕೋಟಾದಡಿ ಸೇರಿಸುತ್ತಾ ಅಥವಾ ತುರ್ಕಿದ್ರು ಅಂತಾನೆ ಹೇಳ್ಬೋದು. ಬಟ್ ಮುಸ್ಲಿಮ್ಸ್ ಆಗಲಿ ಅಥವಾ ಕ್ರಿಶ್ಚಿಯನ್ ಓನರ್ಡ್ ಸ್ಕೂಲ್ಸ್ ಆಗಲಿ, ಕಾಲೇಜಸ್ ಅಲ್ಲಾಗ್ಲಿ ಈ ಕೋಟಾ ಅಪ್ಲೈ ಆಗಲ್ಲ. ಇಲ್ಲಿ ನಮ್ಮ ಹಿಂದೂಗಳನ್ನ ಸುಮ್ಮನಿರಿಸಲಾಗುತ್ತೆ under the name of constitution and secularism. ಇನ್ನು ಐದನೇದು, ಫ್ರೀ ಸ್ಪೀಚ್. ನ್ಯೂಸ್ ಚಾನೆಲ್ ಆಗಲಿ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಆಪೋಸಿಷನ್ ಪಾರ್ಟಿ ಅಂದ್ರೆ ಇಂಡಿ ಕೂಟ ಮೋದಿ, ಬಿಜೆಪಿ, ಹಿಂದೂ ಟೆಂಪಲ್ಸು, ಸನಾತನ ಧರ್ಮದ ಬಗ್ಗೆ ಹೆಂಗ್ ಬೇಕಾದ್ರೂ ಹಂಗೆ ಬೈತಾರೆ. ಆದ್ರೆ ಅದೇ ನುಪುರ್ ಶರ್ಮಾ ಒಂದು ಸ್ಟೇಟ್ಮೆಂಟ್ ಇವತ್ತು ಕೂಡ ಅವರನ್ನ ಸುಪ್ರೀಂ ಕೋರ್ಟ್ ಚೀಮಾರಿ ಹಾಕಿ ಅವರು ಫ್ರೀ ಆಗಿ ಓಡಾಡುವ ಪರಿಸ್ಥಿತಿನೇ ಇಲ್ಲ. ಯಾಕಂದ್ರೆ ಸರ್ ತನ್ ಸೆ ಜುದಾ ಅಂತ ಹೆದರಿಕೆ ಇದೆ. ಬಟ್ ಅದೇ ತಮಿಳುನಾಡು DMK CM Stalin ಮಗ ಉದಯನಿಧಿ ಸ್ಟಾಲಿನ್ ನಮ್ಮ ಸನಾತನ ಧರ್ಮದ ಬಗ್ಗೆ ಏನೆಲ್ಲ ಮಾತನಾಡಿದ್ರು, ಇವತ್ತು ಅವನಿಗೆ ತಮಿಳುನಾಡು ಡೆಪ್ಯೂಟಿ CM ಆಗಿ ಫ್ರೀ ಆಗಿ ಓಡಾಡ್ತಾ ಇದ್ದಾನೆ. ಇದು ನಮಗೆ ಸೆಕ್ಯುಲರಿಸಂ ಪಾಠ ಸುಪ್ರೀಂ ಕೋರ್ಟ್ ಹೇಳ್ತಾ ಇದೆಯಾ? ಆರನೇದು, ಹಿಂದೂ ಪ್ರಾಕ್ಟೀಸಸ್. ಕೆಲವು ಜನರು ದೇವರ ಹರಿಕೆ ತೀರಿಸೋಕೆ ಪ್ರಾಣಿ ಬಲಿಯನ್ನ ಕೊಡ್ತಾ ಇದ್ರು. ಆದ್ರೆ ಸುಪ್ರೀಂ ಕೋರ್ಟ್ ಆದೇಶ ಮಾಡುತ್ತೆ, ಪ್ರಾಣಿ ಬಲಿ ಕೊಡೋದು ಪಾಪ, ಇದು ತಪ್ಪು ಅಂತ ಹೇಳಿತ್ತು. ಬಟ್ ಫಾರ್ ಒನ್ಸ್ ಅಗೇನ್ ಶಾಂತಿ ಬಾಂಧವರ ಹಲಾಲ್ ಕಟ್ಗೆ ಸೈ ಅಂತ ಸುಪ್ರೀಂ ಕೋರ್ಟ್. ಏಳನೇದು, Places of Worship Act. Supreme Court ಹೇಳುತ್ತೆ, 1947 ಆಗಸ್ಟ್ 15ರ ಟೈಮಲ್ಲಿ ಪ್ಲೇಸಸ್ ಆಫ್ ವರ್ಷಿಪ್ ಆಕ್ಟ್ ಯಥಾಸ್ಥಿತಿ ಕಾಪಾಡುವಂತೆ ಹೇಳುತ್ತೆ. That means ಯಾವುದೇ ಟೆಂಪಲ್, ಮಸ್ಜಿದ್ ಆದ್ರೆ ಅದರ ಹಕ್ಕು ಹಿಂದೂಗಳು ಕೇಳುವಂತಿಲ್ಲ ಅಂತ. ಅದೇ ಮತ್ತೆ ಮತ್ತೆ ಡಂಗುರ ಸಾರಿ ಹೇಳುತ್ತಾ ಹಿಂದೂಗಳು ಹಕ್ಕನ್ನ ಕಿತ್ತಿಕೊಳ್ಳುವ ಪ್ರಯತ್ನ ಮಾಡ್ತಾ ಇದ್ದಾನ. ಎಂಟನೇದು, ಶಬರಿಮಲಾ ಕೇಸು. ಕನ್ಯತ್ವ ಇರುವಂತ ಮಹಿಳೆಯರು ಶಬರಿಮಲೆ ಹೋಗೋದಕ್ಕೆ ಮೊದಲು ಅನುಮತಿ ಇರಲಿಲ್ಲ. But one fine day supreme ಕೋರ್ಟ್ಗೆ ಫೈಲ್ ಮಾಡಿ, ನೀವು ಈಕ್ವಾಲಿಟಿನ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಮಾತ್ರ ಇದ್ರೆ ಸಾಕಾಗಲ್ಲ, ನಮಗೂ ಅಂದ್ರೆ ಕನ್ಯತ್ವ ಇರುವಂತ ಮಹಿಳೆಯರು ಕೂಡ ಒಳಗೆ ಹೋಗಬಹುದು ಅಂತ ಸುಪ್ರೀಂ ಕೋರ್ಟ್ ಆರ್ಡರ್ ಪಾಸ್ ಮಾಡುತ್ತೆ. ಬಟ್ ಇದೇ ರೂಲ್ಸ್ ನ ಕ್ರಿಶ್ಚಿಯನ್ಸ್ ಅಂದ್ರೆ ಕ್ಯಾಥೋಲಿಕ್ ಕ್ರಿಶ್ಚಿಯನ್ಸ್ ನಲ್ಲಿ ಹೆಣ್ಣು ಮಕ್ಕಳು ಪ್ರೀಸ್ಟ್ ಆಗುವ ಹಾಗೆ ಇಲ್ಲ. ಮತ್ತೆ ಮುಸ್ಲಿಂ ಸಂಪ್ರದಾಯ ಪ್ರಕಾರ ಮಹಿಳೆಯರು ಮಸ್ಜಿದ್ ಒಳಗಡೆ ಬರುವ ಹಾಗಿಲ್ಲ. ಅರೆ, ಸಮಾನತೆ ಅಂತ ಬರೀ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಇದೆ ಅಂತ ವಾದ ಮಾಡಿ ಈಗ ಇವರು ಯಾವ ಕಾನೂನು ಫಾಲೋ ಮಾಡ್ತಾ ಇದ್ದಾರೆ ಅಂತ ಸುಪ್ರೀಂ ಕೋರ್ಟ್ಗೆ ಗೊತ್ತಾಗ್ಲೇ ಇಲ್ಲ. ಇದೆಲ್ಲ ನೋಡಿದಾಗ ನಮ್ಮ ಭಾರತದಲ್ಲಿ ಸರ್ದಾರ್ ವಲ್ಲಭಾಯ್ ಅಂದ್ರೆ ಐರನ್ ಮ್ಯಾನ್ ಹೋರಾಟ ಮಾಡಿ ಎಲ್ಲಾ ಪ್ರಿನ್ಸ್ಲಿ ಸ್ಟೇಟ್ಸ್, ಸಣ್ಣ ಆಸ್ಥಾನಗಳು, ಪ್ರಾಂತ್ಯಗಳು, ರಾಜ್ಯಗಳು ಒಂದು ಮಾಡಿದ್ರು. ಸ್ವತಃ ಅಂಬೇಡ್ಕರ್ ಬರೆದಂತ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಸೆಕ್ಯುಲರ್ ಪದವನ್ನ ಸೇರಿಸುವುದಕ್ಕೆ ವಿರೋಧ ಮಾಡಿದಂತ ನಾಯಕ. ಭಾರತ ಮತ್ತೆ ಪಾಕಿಸ್ತಾನ ವಿಭಜನೆ ಆಯ್ತಲ್ಲ, ಹಿಂದೂ ಅಂಡ್ ಮುಸ್ಲಿಮ್ಸ್ ಆಧಾರದ ಮೇಲೆ ಹೊರತು ಸಮ್ವಾಟ್ ಸೆಕ್ಯುಲರ್ ಅಂತ 1983ಯಲ್ಲಿ ಇಂದಿರಾ ಗಾಂಧಿ ಸರ್ಕಾರ ಸೆಕ್ಯುಲರ್ ಪದವನ್ನು ಸೇರಿಸಿತು. ಇವತ್ತು ಇದನ್ನೆಲ್ಲ ನೋಡಿದ್ರೆ ಹಿಂದೂಗಳು ಇರುವಂತ ಮೆಜಾರಿಟಿ ದೇಶದಲ್ಲಿ ಮೈನಾರಿಟಿ ಆಗಿ ಬದುಕುವ ಪರಿಸ್ಥಿತಿ ಬಂದಿದೆಯಾ ಅಂತ ನಮ್ಮ ಪ್ರಶ್ನೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನಂತ ಕಮೆಂಟ್ ಅಲ್ಲಿ ತಿಳಿಸಿ, ಲೈಕ್ ಅಂಡ್ ಶೇರ್ ಮಾಡಿ ಅಂತ ಹೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.